ಕೆಲವರಿಗೆ ಹಳೆಯ ವಸ್ತುಗಳನ್ನು ಸಂಗ್ರಹಿಸೋ ಗುಣವಿರುತ್ತೆ. ಅಂಥವರು ವಸ್ತು ಸಂಗ್ರಹಾಲಯವನ್ನೇ ನಿರ್ಮಿಸಿ ಇತಿಹಾಸ ಸೃಷ್ಟಿಸೋ ತವಕದಲ್ಲಿರ್ತಾರೆ. ಅಂಥವರ ಸಾಲಿಗೆ ಇಲ್ಲೊಬ್ಬ ವಿಶೇಷ ವ್ಯಕ್ತಿ ಕೂಡ ಸೇರ್ಕೊಳ್ತಾರೆ. ಹೌದು, ಕಳೆದ ಹದಿನಾರು ವರ್ಷದಿಂದ ತಮ್ಮ ಮನೆಯನ್ನೇ ವಸ್ತು ಸಂಗ್ರಹಾಲಯವಾಗಿ ಪರಿವರ್ತಿಸಿದ ಈ ಅಪರೂಪದ ವ್ಯಕ್ತಿ ಶಶಿ ಭಟ್. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ವಿಟ್ಲ ಪಡ್ನೂರು ಗ್ರಾಮದ ಪಡಾರು ಎಂಬ ಪುಟ್ಟ ಊರಿನವರು. ಹಚ್ಚ ಹಸುರಿನ ಅತ್ಯದ್ಭುತ ಕೃಷಿ ಮಜಲ್ನ ನಡುವೆ ಅವರದ್ದೇ ಒಂದು ಅದ್ಭುತ ಲೋಕವನ್ನೇ ಸೃಷ್ಟಿಸಿದ್ದಾರೆ. ಶಶಿ ಭಟ್ರ ಮನೆಯಲ್ಲಿ Harmley, Mouthey, Kienzle, Westminster, Bristol, Enfield, Holyway ಸೇರಿದಂತೆ ವಿವಿಧ ಕಂಪನಿಯ ಹಳೆ ಕಾಲದ ಒಟ್ಟು ನೂರ ಮೂವತ್ತು ಗಡಿಯಾರಗಳ ಸಂಗ್ರಹವಿದೆ. ಕೆಲವು ಗಡಿಯಾರಗಳು ನೂರು ವರ್ಷಕ್ಕೂ ಹಳೆಯವು ಅನ್ನೋದು ವಿಶೇಷ. ಇಂದಿನ ಮೊಬೈಲ್ ದುನಿಯಾದಲ್ಲಿ ಇಂತಹ ಗಡಿಯಾರಗಳನ್ನು ನೋಡೋದೇ ಅಪರೂಪದಲ್ಲಿ ಅಪರೂಪವಾಗಿದೆ.
ಸಿಕೋಶ್ವರದಲ್ಲಿ ಸ್ಕ್ವೇರ್ ಟೈಪ್ ಚೌಕ ಆಕಾರದ ಗಡಿಯಾರ. ಇದು ಎಂಟು ದಿನಕ್ಕೊಮ್ಮೆ ನಡೆಯುವಂಥ ಗಡಿಯಾರ. ಇದು ಸಿಕೋಶದಲ್ಲಿ ವೃತ್ತಾಕಾರದ ಗಡಿಯಾರ ಇದು. ಹಾಗೆ ಇದು ಆನ್ಸೋನಿಯಾ, ಇದು ಸಿಕೋಶ, ಎಲ್ಲ ಎಂಟು ದಿನಕ್ಕೊಮ್ಮೆ ನಡೆಯುವಂಥ ಗಡಿಯಾರ. ಇದು ವೆಯ್ಟ್ clock ಅಂತಾರೆ, ಡಚ್ clock. ಇದು ಡಚ್ clock. ಇದರ ವಿಶೇಷತೆ ಇದು ಈ ತೂಕದ ಗುಂಡಿನ ಸಹಾಯದಿಂದ ನಡೆಯುವಂಥದ್ದು. ಇದು ಒಂದು ಈ ತೂಕದ ಗುಂಡು ಸುಮಾರು ಎರಡು ಕೆ ಜಿ ಭಾರ ಇದೆ. ಇದರ ಸಹಾಯದಿಂದ ಈ ಗಡಿಯಾರ ನಡೀತದೆ. ಇದು ಮೇಡ್ ಇನ್ ಸ್ವಿಟ್ಜರ್ಲ್ಯಾಂಡ್. ಹಾಗೆ ಇದು ಆನ್ಸೋನಿಯಾ ಗಡಿಯಾರ. ಇದು ಸನ್ಸೆಟ್ ಜಪಾನ್ ಹೊಟ್ಟ. ಇದು ಚೈಮಿಂಗ್ clock. ಇದು ಪ್ರತಿ ಹದಿನೈದು ನಿಮಿಷಕ್ಕೊಮ್ಮೆ ನಿಮಗೆ ಈ ಗಡಿಯಾರವು ಕುಣಿಯುವಂಥದ್ದು ಇದರ ವಿಶೇಷತೆ.
ಶಶಿ ಭಟ್ರ ಮನೆಯೊಳಗೆ ಎಲ್ಲಿ ನೋಡಿದ್ರೂ ಹಳೆಯ ವಸ್ತುಗಳೇ ಕಾಣಸಿಗುತ್ತವೆ. ಮುಖ್ಯವಾಗಿ ಬೈಕ್ಗಳ ಸಂಗ್ರಹವೂ ಕೂಡ ಎಲ್ಲರನ್ನ ಅಚ್ಚರಿಗೊಳಪಡಿಸುತ್ತೆ. ಉಳಿದಂತೆ ಲೆಗ್ harmonium, ತೊಂಬತ್ತು ವರ್ಷಗಳ ಹಳೆಯದಾದ ಗ್ರ್ಯಾಂಡ್ ಮದರ್ ಪಿಯಾನೋ, ಎರಡು ತೂಕದ ಗುಂಡಿನ ಸಹಾಯದಿಂದ ನಡೆಯುವ ಏಳಡಿ ಎತ್ತರದ ಗ್ರ್ಯಾಂಡ್ ಫಾದರ್ clock, ಆರು ಅಡಿ ಎತ್ತರದ grand mother clock, cuckoo clock, Dutch clock, made in Germany ನಿರ್ಮಿತ ಹ್ಯಾಂಗಿಂಗ್ ಪೆಟ್ರೋಲ್ ಮ್ಯಾಕ್ಸ್, ನೂರ ಐವತ್ತು ಬಗೆಯ ಹಳೆಯ ವಿವಿಧ ಚಿಮಣಿ ದೀಪಗಳು, ತಾಮ್ರ, ಹಿತ್ತಾಳೆ, ಕಂಚಿನ ವಿವಿಧ ಗಾತ್ರದ ಪಾತ್ರೆಗಳು, ದೀಪಗಳು, ಮರದ ಶಾವಿಗೆ ಮಣೆ, ನೊಗ, ಟೆಲಿಫೋನ್, ವಿವಿಧ ಬಗೆಯ ಹಳೆ ಕಾಲದ ಗ್ರಾಮೋಫೋನ್ಗಳು ಇವರ ಮನೆಯ ಪ್ರಮುಖ ಆಕರ್ಷಣೆಯಾಗಿವೆ.
ಹದಿನೈದು ವರ್ಷಗಳಿಂದ ನಾನು ಈ ಗಡಿಯಾರ ಹವ್ಯಾಸವನ್ನು ರೂಢಿಸಿಕೊಂಡು ಬಂದಿದ್ದೇನೆ. ಈಗ ನನ್ನ ಈ ಸಂಗ್ರಹದಲ್ಲಿ ಸುಮಾರು ನೂರ ಮೂವತ್ತು ದೇಶ ವಿದೇಶಗಳ ಗಡಿಯಾರಗಳು ನನ್ನ ಸಂಗ್ರಹದಲ್ಲಿ ಇದೆ. ಹಾಗೆಯೇ ಗಡಿಯಾರಗಳು ಅಲ್ಲದೆ ಪ್ರಾಚೀನ ಕಾಲದ ಹಳೆಯ ಸುಮಾರು ಐವತ್ತರಿಂದ ಅರುವತ್ತು ವರ್ಷ ಹಳೆಯ ಕಾಲದ ತಾಮ್ರ, ಹಿತ್ತಾಳೆ, ಕಂಚಿನ ನೂರೈವತ್ತು ಬಗೆಯ ಚಿಮಣಿ ದೀಪಗಳು, ಹಾಗೆಯೇ ಗ್ಯಾಸ್ ಲೈಟ್ಗಳು, ಅದಲ್ಲದೆ ಗ್ರಾಮಫೋನು, ಹಾಗೆ piano, grand mother piano, harmonium, ಹಳೆಯ ಕಾಲದ ತೂಕದ ತಕ್ಕಡಿಗಳು, ಹಾಗೆ ತಾಮ್ರ ಹಾಗೂ ಹಿತ್ತಾಳೆಯ ಪಾತ್ರೆ ಸಾಮಾನುಗಳು ನನ್ನ ಸಂಗ್ರಹದಲ್ಲಿದೆ. ಅದೇ ರೀತಿಯಲ್ಲಿ ಸುಮಾರು ಹದಿನೈದು ಹಳೆಯ ಕಾಲದ ಬೈಕ್ಗಳು, ಬೈಕು, ಸ್ಕೂಟರ್ಗಳು ಹಾಗೂ ನನ್ನ ಸಂಗ್ರಹವನ್ನು ಸೇರಿಕೊಂಡಿದೆ.
ವಸ್ತು ಸಂಗ್ರಹಾಲಯವನ್ನೇ ಉಸಿರಾಗಿಸಿಕೊಂಡಿರುವ ಶಶಿ ಭಟ್ರ ಮನೆಗೆ ಶಾಲೆ ಮಕ್ಕಳು ಸೇರಿದಂತೆ ಹಲವಾರು ಮಂದಿ ಭೇಟಿ ಕೊಡ್ತಾ ಇರ್ತಾರೆ. ಮಕ್ಕಳಂತೂ ಇದುವರೆಗೆ ನೋಡಿರದ ಹಳೆ ವಸ್ತುಗಳನ್ನು ನೋಡಿ ಇಮ್ಮಡಿ ಖುಷಿಯಿಂದ ಹರ್ಷ ವ್ಯಕ್ತಪಡಿಸ್ತಾರೆ.
ಶಾಲೆಗೆ ಸಹಕರಿಸಿದ ಶಶಿ ಭಟ್ ಹಾಗೂ ಶ್ರೀಮತಿ ವಿದ್ಯಾ ಇವರಿಗೆ ಸಬ್ಸ್ಕ್ರೈಬ್ ಅಂಡ್ ಸಪೋರ್ಟ್.
ನಾನಿವತ್ತು ಶಶಿ ಭಟ್ ಅವರ ಮನೆಗೆ ಹೋಗಿದ್ದೆ.
ಹ್ಮ್.
ಅಲ್ಲಿ ತುಂಬ ಹಳೆಯ ವಸ್ತುಗಳು, ಗಡಿಯಾರ ಮತ್ತು ಬೈಕ್, ವಿಗ್ರಹ, ಮದರ್ ಗಡಿಯಾರ ಮತ್ತು ಫಾದರ್ ಅದನ್ನೆಲ್ಲ ಹೇಳ್ತೇನೆ.
ಹ್ಮ್. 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 ಹ್ಮ್.
ಹಳೆಯ ಪ್ರಾಚ್ಯ ವಸ್ತುಗಳನ್ನು ನಾವಿಲ್ಲಿ ನೋಡಿದೆವು, ಮಕ್ಕಳಿಗೆ ಸಹ ತೋರಿಸಿದೆವು. ಅವರೆಲ್ಲ ಪ್ರತಿಯೊಂದು ಗಡಿಯಾರಗಳನ್ನು ಮುಟ್ಟಿ ವಿವರಿಸಿ ಹೇಳುವ ರೀತಿ, ತುಂಬ ಸರಳವಾಗಿ ಹೇಳುವ ರೀತಿ ಉಂಟಲ್ಲ, ಅದು ನಮಗೆ ತುಂಬ ಆಕರ್ಷಣೀಯವಾಗಿತ್ತು.
ನಂತರ ಮಕ್ಕಳು ಕೂಡ ಕೆಲವೆಲ್ಲ ವಸ್ತುಗಳನ್ನು ಪ್ರಶ್ನಿಸಿ ಅವರು ಹೆಚ್ಚಿನ ಮಾಹಿತಿಗಳನ್ನು ಕೂಡ ತಿಳ್ಕೊಂಡ್ರು ಅಂತ ಹೇಳ್ತೇನೆ ನಾನಿಲ್ಲಿ. ಹಾಗೆ ಇದು ಎಲ್ಲ ಮಕ್ಕಳಿಗೆ, ಶಿಕ್ಷಕರಿಗೆಲ್ಲ ತುಂಬ ಉಪಯುಕ್ತವಾದಂತಹ ಪ್ರಾಚ್ಯ ವಸ್ತು ಸಂಗ್ರಹಾಲಯ ಅಂತ ನನಗೆ ಅನಿಸ್ತದೆ.
ಹೇಗನಿಸ್ತು ನಿಂಗೆ ಇದನ್ನೆಲ್ಲ ನೋಡಿ ಇಲ್ಲಿ ಬಂದ ಮೇಲೆ?
ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಯಿತಾ? ಯಾವ್ದು ಇಷ್ಟ ಆಗಿದ್ದು ನಿನಗಿಲ್ಲಿ? ಯಾವ್ದು ಇಷ್ಟ ಆಯಿತು?
ಮದರ್ ಗಡಿಯಾರ.
ಮದರ್ ಗಡಿಯಾರ. ಈಗ ಮನೆಗೆ ಹೋಗಿ ನೀನು ಹೇಳಲಿಕ್ಕುಂಟ ಇದನ್ನು ಪಪ್ಪ ಅಮ್ಮನ ಹತ್ರ?
ಹಾಂ.
ಏನು ಹೇಳ್ತೀಯ?
ತುಂಬ ವಿಧದ ಗಡಿಯಾರ ಎಲ್ಲ ಉಂಟು ಅಲ್ಲಿ.
ಇಂಡಿಯಾದಲ್ಲಿರುವಂಥ ಎಲ್ಲ ಮ್ಯೂಸಿಯಮಿಗೂ ಸಾಧಾರಣ ಭೇಟಿ ಕೊಟ್ಟಿದ್ದೇನೆ. ಆದರೂ ಅಲ್ಲೆಲ್ಲ ಇರ್ತದೆ, ಇಲ್ಲಂತಿಲ್ಲ. ಏನೇನು ಇರ್ತದೆ, ಅದು ಹೇಗಿರ್ತದೆ ಅಂದರೆ ಕೆಟ್ಟೋಗಿರ್ಬೋದು, ಅಲ್ಲ ಧೂಳು ಹಿಡ್ದಿರ್ಬೋದು. ಅದನ್ನು ಒಂದು ಸ್ಥಿ ಯಥಾಸ್ಥಿತಿಯಲ್ಲಿ ಕಂಡದ್ದು ಮೊದಲನೇ museum ಆಗಿದೆ. ಅಂದರೆ ಇಲ್ಲಿರುವಂಥ ನೂರ ಮೂವತ್ತು ಗಡಿಯಾರಗಳು ಚಾಲನೆಯಲ್ಲಿದೆ. ಒಂದು ಗಡಿಯಾರವು ಕೆಟ್ಟು ಚಾಲನೆ ಇಲ್ಲದಂಥ ಗಡಿಯಾರ ಇಲ್ಲಿರೋದು.
ಮಕ್ಕಳು ಮಾತ್ರವಲ್ಲ, ದೊಡ್ಡವರು ಕೂಡ ಶಶಿ ಭಟ್ಟರ ಮಾಯಾಲೋಕವನ್ನ ನೋಡಿ ಅಚ್ಚರಿಗೊಳಗಾಗಿದ್ದಾರೆ. ಇಂತಹದೊಂದು ಅದ್ಭುತ ಪ್ರಪಂಚ ಇಂತಹ ಸುಂದರವಾದ ಪ್ರಕೃತಿಯ ತಾಣದಲ್ಲಿರೋದು ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ ಅಂತಿದ್ದಾರೆ.
ಇಂಥ ಗಡಿಯಾರ ಉಂಟಂತವೇ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ.
ಇಲ್ಲಿ ಬಂದು ಇಂಥ ಗಡಿಯಾರ ಉಂಟಂತೆಲ್ಲ ಗೊತ್ತಾಯಿತು.
ಓಕೆ.
ತುಂಬ ಖುಷಿಯಾಯಿತು.
ಹಾಂ, ಬೈಕೆಲ್ಲ ನೋಡಿ.
ಬೈಕೆಲ್ಲ ನೋಡಿ, ತುಂಬ ಹಳೆಯ ಪುರಾತನ ವಸ್ತು ಎಲ್ಲ ನೋಡಿ ತುಂಬ ಖುಷಿಯಾಯಿತು.
ಓಕೆ, ಈಗ ನೀನು ನಿನ್ನ ಬೇರೆ ಸ್ಕೂಲವರು ಈಗ ಬರೆದವ್ರು ನಿನ್ನ ಫ್ರೆಂಡ್ಸ್ ಇರ್ತಾರಲ್ಲ, ಅವ್ರಿಗೇನು ಹೇಳ್ತೀಯ?
ಹಾಂ ಹಾಂ ಒಮ್ಮೆ ಇಲ್ಲಿಗೆ ಬರ್ಲಿಕ್ಕೆ ಹೇಳ್ತೀನಿ. ಇಲ್ಲಿ ತುಂಬ ಪುರಾತನ ವಸ್ತು ಎಲ್ಲ ಉಂಟು, ಖುಷಿ ಆಗ್ತದೆ ಅಂತ.
ಇಲ್ಲಿ ಬಂದು ಏನಾಯಿತು ಅಂತ ಹೇಳಿದರೆ, ಆ ಗೂಗಲಿಗಿಂತ ನೂರು ಪಟ್ಟು ಇದು ಒಳ್ಳೆಯದು ಅಂತ ನನಗೆ ಅನಿಸ್ತದೆ. ಹಾಗಾಗಿ ಎಲ್ಲ ಶಾಲೆ, ಯಾವುದೇ ಯೂನಿವರ್ಸಿಟಿಯಲ್ಲಿ ಓದುವ ಮಕ್ಕಳಿರಲಿ, ಬಂದು ಇಲ್ಲಿ ಭೇಟಿ ಕೊಟ್ಟು ಇಲ್ಲಿರುವಂಥ ಎಲ್ಲ ಮಾಹಿತಿಗಳನ್ನು ತಿಳ್ಕೊಳ್ಳಿ ಅನ್ನುವಂಥದ್ದು ನನ್ನ ಆಶಯ. ಇಲ್ಲಿ ಏನು ಗೊತ್ತಾ, ಲೋಹದ ವಸ್ತುಗಳು, ಕಂಚು ಅಂತ ಹೇಳಿ ಏನು ಅಂತ ಹೇಳಿದರೆ ಕಾಣ್ತದೆ ಅಷ್ಟೇ. ಇಲ್ಲಿ ಒಂದಷ್ಟು ಕಂಚಿನ ತಾಮ್ರದ ವಸ್ತುಗಳನ್ನು ನೋಡಿದೆ, ವಿವಿಧ ರೀತಿಯ ಗಡಿಯಾರಗಳು, ಗ್ರಾಮಫೋನ್ ಫೋನು, ಅದು ನಾವು ಕೇಳಿದ್ದೇವೆ ಅಷ್ಟೇ, ಆ ವಸ್ತುವಿನ ಬಗ್ಗೆ ಕಿವಿಯಿಂದ ಕೇಳಿದ್ದೇವೆ. ಆದರೆ ಇವತ್ತು ಅದು ಬಾರಿಸುವ ನಾದ ಅಥವಾ ಕಣ್ಣಿನಿಂದ ಅದನ್ನು ನೋಡಿ ಸಂತೋಷ ಪಟ್ಟಿದ್ದೇವೆ.
ನಾವು ಹೊರ ಸಂಚಾರಕ್ಕೋಸ್ಕರ ಇಲ್ಲಿಗೆ ಬಂದ್ವಿ.
ಹ್ಞೂ
ನೋಡಿ ತುಂಬ ಖುಷಿ ಆಯಿತು.
ಹ್ಞೂ
ಬೇರೆ ಬೇರೆ ತರಹದ ಗಡಿಯಾರ, ಫೋನು, ಬೈಕ್, ಮ್ಯೂಸಿಕ್ ಎಲ್ಲ ತುಂಬ ಖುಷಿ ಆಯಿತು ನೋಡಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಸಹ ಇಲ್ಲಿಗೆ ಬಂದು ಇಲ್ಲಿಗೆ ಒಮ್ಮೆ ಭೇಟಿ ಕೊಟ್ಟು ಹೀಗೆ ಎಲ್ಲರೂ ಸಹ ಒಮ್ಮೆ ನೋಡಿ ಹೋಗಿ.
ಹ್ಞೂ ಹ್ಞೂ.
ಇಲ್ಲಿಯ ವ್ಯವಸ್ಥಾಪಕರಾಗಿರುವಂತಹ ಯಜಮಾನರಾಗಿರುವಂತಹ ಶ್ರೀಯುತ ಶಶಿ ಭಟ್ ಸರ್, ಹಾಗೆಯೇ ಇವರ ಶ್ರೀಮತಿಯಾಗಿ ಶ್ರೀಮತಿ ವಿದ್ಯಾ ಇವರು ಸಹಕರಿಸ್ತಾ ಇದ್ದಾರೆ. ಇವರೆಲ್ಲರ ಸಹಕಾರದಿಂದ ನಮಗೆ ಇದನ್ನೆಲ್ಲ ನೋಡುವಂತಹ ಒಂದು ಭಾಗ್ಯ ಸಿಕ್ಕಿತು. ಇವರಿಗೆ ನಾವು ನಮ್ಮ ಪುಟ್ಟ ಶಾಲೆಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ನಮ್ಮ ಟೀಚರ್ ಹೇಳಿದರು ಇಲ್ಲಿಗೊಮ್ಮೆ ಹೋಗಿ ಬರೋಣ, ಅಲ್ಲಿ museum ಎಲ್ಲ ಉಂಟು ಅಂತ. ನಾನು ಗ್ರಹಿಸಿರಲಿಲ್ಲ ಇಷ್ಟೆಲ್ಲ ಇರ್ತದೆ ಅಂತ. ನೋಡುವಾಗ ಸರ್ಪ್ರೈಸ್ ಆದೆ. ಹೀಗೆ ಬೈಕ್ ಮತ್ತು ಗಡಿಯಾರ ತುಂಬ ಉಂಟು, ನೀವು ಕೂಡ ಒಮ್ಮೆ ಬನ್ನಿ ಅಂತ.
ಹಾಂ, ಈಗ ನಿನಗಿಲ್ಲಿ ಯಾವ್ದು ಇಷ್ಟ ಆಯಿತು?
ನನಗಿಲ್ಲಿ ಇದು ಗ್ರಾಮಫೋನ್ ಗ್ರಾ ಹಾಂ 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 ಚೆಂದ ಇತ್ತು.
ಗ್ರಾಮಫೋನ್ ಹಳೆಯ ಹಾಡುಗಳು ಕೇಳಿದ್ಯಾ? ಚಂದ ಆಯ್ತಾ? ನೀನು ಆ ಹಾಡುಗಳನ್ನ ಹಿಂದೆ ಕೇಳಿದ್ಯಾ?
ಇಲ್ಲ, ನಾನು ಕೇಳಿರಲಿಲ್ಲ.
ಫಸ್ಟ್ ಟೈಮ್ ಇಲ್ಲಿ ಬಂದ ಮೇಲೆ ಕೇಳಿದ್ದಲ್ಲ?
ಹಾಂ, ಕೇಳಿದ್ದು.
ನಾನಿಲ್ಲಿ ನೋಡಲಿಕ್ಕೆ ಅಂತ ಬಂದಿದ್ದೇನೆ. ಇವರು ಟೀಚರ್ಸ್, ಅಮ್ಮ ಟೀಚರಾಗಿ ಕರ್ಕೊಂಡು ಬಂದರು. ಸೊ ನನಗೆ ತುಂಬ ಒಳ್ಳೆಯದು ಅಂತ ಅನಿಸಿತಿದು. ಅಂದರೆ ಸ್ವಲ್ಪ ತುಂಬ ಯುನಿಕ್ ಆಗಿತ್ತು ಇದು. First of all different kind of clocks ಉಂಟು. ಅಂದರೆ ಅದೇ ಅಡ್ಜಸ್ಟ್ ಒಂದು ಬೆನ್ಸಿನ್ ಶೇಪಿದುಂಟು, ಇನ್ನೊಂದು ಸ್ಕ್ವೇರ್ ಶೇಪ್ ಉಂಟು, ಇನ್ನೊಂದು ಸರ್ಕಲ್ ಉಂಟು. ಅದರ ಆಕಾರವೇ ಅಂದರೆ ಡಿಫ್ರೆಂಟ್ ಕೈಂಡ್ಸ್ ಆಫ್ ಉಂಟು. ಅದೊಂದು ಫಸ್ಟ್ ಆಫ್ ಆಲ್. ಮತ್ತು ಬೈಕ್ ನೋಡಬೇಕಾದ್ರೆ ಅದು ಏನ್ಷಂಟಿಂದ ಈಗ ರೀಸೆಂಟಾಗಿ ಫುಲ್ ಉಂಟು ಅದರಲ್ಲಿ. ಫಸ್ಟ್ ಒನ್ನಲ್ಲಿ ನೋಡಿದೆ ಅದು ಇಟಾಲಿಯಲ್ಲಿತ್ತು. ಇಟಾಲಿಯಿಂದ ಅವ್ರು ಇಲ್ಲಿಗೆ ತಗೊಂಡು ಬಂದಿದ್ದಾರಾ ಹಾಗೇನೋ. ಮತ್ತು ಕೀಬೋರ್ಡ್ ಮತ್ತು ಪಿಯಾನೋ, ಅದೊಂದು ಕಾಲಲ್ಲಿ ನುಡಿಸುವಂಥದ್ದು. ಕಾಲಲ್ಲಿ ಮೆಟ್ಟಿ ನಾವು ಕೀ ಕೀಸನ್ನು ಕೈಯಲ್ಲಿ ನುಡಿಸಬೇಕು. ಅಂದರೆ ಒಂಥರ ನಮ್ಮದು stitching machine, ancient stitching machine ಉಂಟಲ್ಲ, ಅದನ್ನು ನುಡಿಸಿದ ಎಂತ ಮೆಟ್ಟಿ ಸ್ಟಿಚಿಂಗ್ ಮಾಡಿದಾಗೆ ಇದನ್ನು ಹಾಗೆ ಉಂಟು.
ಒಟ್ಟಿನಲ್ಲಿ ಶಶಿ ಭಟ್ಟರ ಮಾಯಾಲೋಕ ಹಲವು ವಿಶೇಷತೆಗಳಿಂದ ಕೂಡಿದೆ. ಸಮಯ ಮಾಡಿಕೊಂಡು ಮಕ್ಕಳಿಗೆ ಬಿಡುವಾಗಿದ್ದಾಗ ನೀವು ಕೂಡ ಒಮ್ಮೆ ಕುಟುಂಬ ಸಹಿತರಾಗಿ ಭೇಟಿ ಕೊಡಬಹುದು. ನಿಮ್ಮ ಬಳಿ ಹಳೆಯ ವಸ್ತುಗಳಿದ್ರೆ ಅದನ್ನು ಶಶಿ ಭಟ್ರಿಗೆ ಸಂಪರ್ಕಿಸಿ ಮಾಹಿತಿ ಪಡೆದುಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗೆ ನಾವು ಡಿಸ್ಪ್ಲೇನಲ್ಲಿ ನೀಡಿರುವ ಶಶಿ ಭಟ್ರ ಮೊಬೈಲ್ಗೆ ನೇರವಾಗಿ ಕರೆ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಈ ವಿಡಿಯೋ ಬಗ್ಗೆ ನಿಮಗೆ ಏನನಿಸಿತು ಈ ಬಗ್ಗೆ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ, ಧನ್ಯವಾದಗಳು.
Subscribe and support.